ನಮಸ್ಕಾರ ರೀ ಮನೆ ಮಂದಿ ಎಲ್ಲಾರ್ಗು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್ಸಿಗೆ ಸ್ವಾಗತ ಮಾಡ್ಕೊಂತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಇವತ್ತಿನ ವಿಡಿಯೋದೊಳಗೆ ಏನಪ್ಪ ಅಂತಂದಂದ್ರೆ, ನೋಡಿರ್ತೀರಿ ಈಗ ತಮ್ಮನೇಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಹೌದು, ಮಾತೃವಂದನಾ ಯೋಜನೆ ಅಡಿಯೊಳಗೆ ಬರುವಂತಹ ಒಂದಿಷ್ಟು ಫೆಸಿಲಿಟಿ ಏನದಾವು, ಸ್ಪೆಷಲಿ ರೇಷನಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಗೊಂದಲಗಳಿದ್ವು. ಬರ್ರಿ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ತಗೊಳಕ ಪ್ರಯತ್ನ ಮಾಡೋಣಂತ ಈ ವಿಡಿಯೋ ಒಳಗೆ. ಗೌರ್ಮೆಂಟಿಂದ ಪ್ರೆಗ್ನೆಂಟ್ ಲೇಡೀಸ್ಗೆ ಒಂದಿಷ್ಟು ಫೆಸಿಲಿಟಿ ಕೊಡ್ತಾರ. ಆ ಫೆಸಿಲಿಟಿ ಒಳಗೆ ಅಂಗನವಾಡಿಯಿಂದ ರೇಷನ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ನಮ್ಮ ಏರಿಯಾದೊಳಗೆ ಹೇಳಿದ್ವಿ ನಾವು ಆ್ಯಕ್ಚುಲಿ ಅವ್ರನ್ನ, ಅವರು ಏ ಇಲ್ರಿ ಹೇಳಕ್ಕೆ ಬರಂಗಿಲ್ಲ ಅಂತ ಹೇಳಂದ್ರು. ಮತ್ತು ನನಗಲ್ದ ಏನು <laughs> ಬೇರೆ ಯಾರಿಗಾರು ಹೇಳ್ತಾರ. ನನ್ಗೆ ಏನೇನು ಸೌಲಭ್ಯ ಐತಿಪ್ಪ ಗೌರ್ಮೆಂಟ್ ಇದ್ದ ಅಂತ ಕೇಳಿದ್ರೆ ಹೇಳಲಿಲ್ಲ. ಸರಿ ಆಯ್ತು, ಇವತ್ತು ಕಾಲ್ ಮಾಡಿದ್ರು. ಲಾಸ್ಟ್ ಮಂತ್ 7ನೇ ತಾರೀಕೇನೋ ಕಾಲ್ ಮಾಡಿ ರೇಷನ್ ಬಂದೈತಿ ಒಯ್ಯಿರಿ ಅಂತ ಹೇಳಿದ್ರು. ಈ ಸಲ ತಿಂಗಳ ಸ್ಟಾರ್ಟಿಂಗನ 2ನೇ ತಾರೀಕು ಇನ್ನು 3ನೇ ತಾರೀಕು ಎಗ್ ಕೊಟ್ಟು ಕಳ್ಸಿದ್ರು. ನನ್ನ ಪಾಲಿಂದ ಅಂತದೇನ ಒನ್ ಮಂತಿಂದ ಒಮ್ಮೆ ಕೊಟ್ಬಿಟ್ಟಿರ್ತಾರೆ, ನಮಗೂ ಡೈಲಿ ಹೋಗಿ ತರೋಕ್ಕಾಗಲ್ಲ. ಸೊ ಒಂದೇ ಸಲ ಕೊಟ್ಬಿಡ್ರಿ ಅಂತ ನಾವು ಅಂದಿದ್ವಿ. ಫಸ್ಟ್ ಮಂತ್ ಏನು ಹೇಳಿದ್ರು, ಇಲ್ಲ ಎಗ್ ಅಷ್ಟ ಮನೆಗೆ ಕೊಡ್ತೇವ್ರಿ, ಊಟ ಇಲ್ಲೇ ಬಂದು ಮಾಡಬೇಕು ಅಂದ್ರು. ಸೊ ಆಯ್ತು ರೀ, ಹೆಂಗೆ ರೂಲ್ಸ್ ಐತಿ ಅದ ಫಾಲೋ ಅಪ್ ಮಾಡ್ತೇವಿ ಅಂತ ಹೇಳಂದ್ವಿ. ನಾವೇನು ಅಂದ್ರೆ ಹೋಗಿ ಊಟ ಮಾಡಿ ಬರುವಷ್ಟು ನಂಗೆ ಯಾಕೋ ಟೈಮು ಅನಿಸ್ಲಿಲ್ಲ, ಅಲ್ಲಿ ಮಟ್ಟ ನಡ್ಕೊಂಡು ಹೋಗಾಕು ಆಗಲ್ಲ ಈ ಬಿಸಿಲೊಳಗೆ. ಸೊ ಅದಕ್ಕೆ ಹೋಗಿರ್ಲಿಲ್ಲ, ಎಗ್ ಅಷ್ಟ ತರಿಸ್ಕೊಂಡಿದ್ದೆ. ಈ ಸಲ ಲಾಸ್ಟ್ ಮಂತ್ ಈ ಮಂತ್ ರೇಷನ್ ಬರ್ತೈತ್ರಿ, ರೇಷನ್ ಒಯ್ರಿ, ಊಟಕ್ಕೆ ಏನು ಬರೋದು ನೆಸೆಸಿಟಿ ಇಲ್ಲ ಅಂದ್ರೆ. ಸೊ ಅದಕ್ಕೆ ಏನು ಮಾಡಿದ್ವಿ, ಲಾಸ್ಟ್ ಮಂತ್ ರೇಷನ್ ತರಿಸಿದ್ವಿ. ಲಾಸ್ಟ್ ಮಂತ್ ಅಕ್ಕಿ, ಬೇಳೆ, ರವಾ, ಆಮೇಲೆ ಮಸಾಲೆ ಪೌಡರ್ ಇಷ್ಟ ಕೊಟ್ಟಿದ್ರು. ಸೊ ಅದಕ್ಕೆ ಏನೇನು ಫೆಸಿಲಿಟಿ ಐತ್ರಿ ಅಂತ ಕೇಳಿದ್ರ ಅವ್ರು, ಏ ನಿಮ್ಗೆ ಹಂಗೆ ಹೇಳಕ್ ಬರಂಗಿಲ್ರಿ, ಏ ನೀವು ಅವನ್ನೆಲ್ಲ ಕೇಳಬಾರ್ದ್ರಿ ಅಂತ ಹೇಳಂದ್ರ. ಸೊ ನಂಗೆ ಗೊತ್ತಿಲ್ಲ, ಅಂದ್ರೆ ಒಂದೊಂದು ಡಿಸ್ಟಿಕ್ ಒಳಗೆ ಒಂದೊಂದು ಥರ ಕೊಡ್ತಾರಂತ ಅವ್ರು ಇವತ್ತು ಹೇಳಿದ್ರು ನಾನು ಕೇಳಿದಾಗ. ನಂಗೆ ಗೊತ್ತಿಲ್ಲ ನಿಮ್ಮ ಡಿಸ್ಟಿಕ್ ಒಳಗೆ ಏನೇನು ಕೊಡ್ತಾರ ಅದನ್ನೆಲ್ಲ ನಂಗೆ ಕಾಮೆಂಟ್ ಮಾಡ್ರಿ, ಅಂದ್ರೆ ನನಗೂ ಗೊತ್ತಾಗ್ಲಿ ಯಾವ ಡಿಸ್ಟಿಕ್ ವೈಸ್ ಹೆಂಗೆ ಐತಿ ಗೌರ್ಮೆಂಟ್ ರೂಲ್ಸ್ ಅಂತ ಹೇಳಿ ಗೊತ್ತಾಗ್ಲಿ, ಯಾಕೆ ನಮ್ಮ ಡಿಸ್ಟಿಕ್ಕಿಗೆ ಯಾಕೆ ಈ ಥರ ಅಂತ ಹೇಳಂದ. ಸೊ ಬರ್ರಿ ಏನೇನು ಬಂದೈತಿ ರೇಷನ್ ಅಂತ ಹೇಳಿ ನಿಮಗೆ ತೋರಿಸ್ತೇನೆ ಈಗ.
ಆಯ್ತಾನ ಫೋನಿಂದ ಫೋಟೋ ತೆಗಿಸಿ ಕೈಯಾಗ ಕೊಟ್ಟು.
ಹೌದನ್ರಿ? ಇದು ನೋಡ್ರಿ ಈ ತಿಂಗಳದ ರೇಷನ್ ಪ್ರೆಗ್ನೆಂಟ್ ಲೇಡಿ ಕೊಡೋದು. ಉಪ್ಪಿಟ್ಟು ಮಸಾಲ ಕೊಡ್ತಾರ್ರಿ, ಒಂದು ಸಾಂಬಾರ್ ಮಸಾಲ ಕೊಡ್ತಾರ. ಉಪ್ಪಿಟ್ಟಿಗೂ ಮಸಾಲ ಹಾಕ್ಬೇಕಂತ ಹೇಳಿ ಈ ಪೌಡ್ರ್ ನೋಡಿದ ಮೇಲೆ ಗೊತ್ತಾತ್ ನನ್ಗೆ.
ಹಾಲಿನ ಪುಡಿ.
ಇದು ಈ ಮಂತ್ ಕೊಟ್ಟಾರ, ಹಾಲಿನ ಪುಡಿ ಕೊಟ್ಟಾರ. ಆ್ಯಕ್ಚುಲಿ ಹಿಂಗೆ ಅನ್ಪ್ಯಾಕ್ ಮಾಡಿ ಕೊಡಬಾರ್ದವ್ರು, ಯಾಕೆ ಹಂಗೆ ಗ್ರಾಮ್ ಲೆಕ್ಕಕ್ಕೆ ಅಂತ ಹೇಳಿ ಕೊಡ್ತಾರಂತ. ಇದೆಲ್ಲ ಕವರ್ ಹರಿದು ಇದ್ರಾಗ ಒಂದು ನಾಲ್ಕು ಮಂದಿಗೆ, ಒಂದು ಪ್ಯಾಕೆಟ್ನ್ಯಾಗ ನಾಲ್ಕು ಮಂದಿಗೆ ಕೊಡ್ತಾರ. ಅದೆಷ್ಟೆಷ್ಟು ಐತೆ ಏನೋ ಗೊತ್ತು. ಇದ್ರಾಗ ಒಂದು ತಿಂಗಳು ಒಟ್ಟು ನಾವು ಜೀವಿಸ್ಬೇಕಂತ. ಗೌರ್ಮೆಂಟ್ ಸ್ಕೀಮ್ ರೀ ಅಲ್ರಿ ಇವು.
ಹೆಸ್ರು ಕಾಳು.
ಇದು ಹೆಸರು ಕಾಳು, ಇದನ್ನು ಎಲ್ಲ ಹರಿದ ಕೊಟ್ಟಾರ. ಹಾಲಿನ ಪುಡಿ ಬೇಕು, ಇದು ಬೇಡ ಇಷ್ಟ.
ಒಂದು
ಸೊ ಒಬ್ರಿಗೆ ಒಂದು ತಿಂಗ್ಳಿಗೆ ಇಷ್ಟು ಸಾಕು ಅನ್ಕೋತೀನಲ್ಲ, ಅದಕ್ಕೆ ಅಷ್ಟು ಕೊಟ್ಟಾರ.
ಬ್ಯಾಳಿ.
ಆಮೇಲೆ ಇದು ತೊಗರಿ ಬ್ಯಾಳೆ.
ಏನಂದ?
ಲಾಸ್ಟ್ ಟೈಮ್ ಹೆಸರು ಕಾಳು ಕೊಟ್ಟಿರ್ಲಿಲ್ಲ, ಹಾಲಿನ ಪುಡಿನೂ ಕೊಟ್ಟಿರ್ಲಿಲ್ಲ.
ಈ ಸಲ ಕೊಟ್ಟಾರ.
ಇದು ಮೂರು ಕೊಟ್ಟಿದ್ರು.
ಸಕ್ಕರೆ ಕೊಟ್ಟ ಸಲ.
ಈ ಥರ ಸಕ್ರೆ ಕೊಟ್ಟಾರಂತ. ಇದೆಷ್ಟು ವೇಟ್ ತೂಕ
ಬೆಲ್ಲ ಇಲ್ಲ. ತೂಕದೊಳಗೆ ಮಾಡ್ತೀವಿ ನೋಡು, ಬರ್ಕೊಳ್ಳಿ ನೋಡಿ.
ಬರ್ಸ್ಕೊಂಬರ್ಲಿಲ್ಲ. ಇದು ಸಕ್ರೆ ಈ ಸಲ ಕೊಟ್ರ, ಲಾಸ್ಟ್ ಟೈಮ್ ಕೊಟ್ಟಿರ್ಲಿಲ್ಲ.
ಒಂದು 5 ಕೆಜಿ ಇರ್ಬೇಕಿದೆ.
ಸೊ ಇಷ್ಟು ಅಕ್ಕಿ ಕೊಟ್ಟಾರ, ಒಂದು 2 ಸೇರು ಆಗುವಷ್ಟು ಅಕ್ಕಿ. ಆಮೇಲೆ ಇದೇಂತ ಇದು ಉಪ್ಪಿಟ್ಟಿನ ರವಾ, ಗೋಧಿ ಬದ್ಲಿ ರವಾ ಕೊಟ್ಟಾರೆ ಅಷ್ಟ, ಉಪ್ಪಿಟ್ಟಿನ ರವಾ.
ರವ.
ಸೊ ಇದು ನಮ್ಮ ಗದಗ ಜಿಲ್ಲೆಯೊಳಗ ವಿವೇಕಾನಂದ ನಗರದ ಒಳಗ ಅಂಗನವಾಡಿಯಿಂದ ಬಂದಂತಹ ಒಂದು ರೇಷನ್ ಇದು ನೋಡ್ರಿ.
ಕೊಟ್ಟಿದ್ದೆ.
ಸುಮ್ಮ ಕೊಡ್ಬೇಕು ಅಂತ ಕೊಡ್ತಾರೋ ಇದು ಏನು ಕಿಮ್ಮತ್ ತಿಳಿವಲ್ದು. ಒಂದು ಪ್ಯಾಕೆಟ್ ಒಳಗೆ ಇಷ್ಟು ಕೊಟ್ಟಾರ.
ಒಂದು ಗ್ಲಾಸ್,
ಒಂದೊಂದು ಕಡೆ ಎಲ್ಲ ಪ್ಯಾಕೆಟ ಕೊಡ್ತಾರಂತ. ಇವ್ರನ್ನ ಕೇಳಿದ್ರೆ ಇಲ್ರಿ ಗ್ರಾಮ್ ಲೆಕ್ಕಕ್ಕೆ ಇರ್ತಾವು, ಗ್ರಾಮಿನ ಲೆಕ್ಕದ ಮೇಲೆ ಕೊಡ್ತೇವೆ ನಾವು ಅಂತ ಹೇಳಂದ.
ಇನ್ನೊಂದು ಗ್ಲಾಸ್.
ಒಂದು ಮನುಷ್ಯಾಗ ಪೌಷ್ಟಿಕತೆ ಒದಗಿಸ್ಬೇಕಂತೇಳಿ ಗೌರ್ಮೆಂಟ್ ಸ್ಕೀಮ್ ಕೊಟ್ಟೈತಿ.
ಇದೇ ಐತಲ್ಲ.
ಬಟ್ ಇವ್ರನ್ನ ಕೇಳಿದ್ರೆ ಏನು ಕರೆಕ್ಟಾಗಿ ಹೇಳಂಗೇ ಇಲ್ಲ. ಆಗಲೇ ನೋಡ್ರಿ ತೊಗರಿ ಬೇಳೆ ಎಲ್ಲ ಹುಳ ಆಗೈತಿ, ಪುಡಿ ಬಂದೈತಿ ನೋಡ್ರಿ ಇದೆಲ್ಲ.
ಇದಾಗೈತೆ. ಅದು ಇದಿತ್ತು ತೂಕ ಮಾಡ್ತೀವಿ.
ಈ ಥರ ಅಂತೂ ಆಗೈತಿ, ತೊಳೆದು ನೋಡ್ಬೇಕು. ತಡ್ರಿ, ತೂಕದ ಮಿಷಿನ್ ಐತಿ. ಇದನ್ನೇನು ಆಗೇಲ್ ನೋಡಿದ್ವಲ್ಲ ಅದ ಐಟಮ್ಸ್. ಬರ್ರಿ, ಯಾಕ ಸುಮ್ಮ ಚೆಕ್ ಮಾಡೋಣ ಅಂತ ನಮಗೂ ಹಂಗ ಸುಮ್ಮ ಖಾಲಿ ಇದೇವೆ, ಕ್ಯೂರಿಯಾಸಿಟಿಗೆ ಇನ್ಫಾರ್ಮೇಶನ್ ಎಲ್ಲ ಗೊತ್ತಾಗ್ಬೇಕಲ್ಲ. ಸೊ ಝೀರೋ ಮಾಡೇನಿ. 228 ಗ್ರಾಮ್ ತೊಗರಿ, ತೊಗರಿ ಬೇಳೆ 228 ಗ್ರಾಮ್.
ತೊಗರಿ ಬ್ಯಾಳೆ.
ಇದು ಹಾಲಿನ ಪುಡಿ 245 ಗ್ರಾಮ್ ಹಾಲಿನ ಪುಡಿ.
ಹೆಸರು ಕಾಳು.
ಇವು ಹೆಸರು ಕಾಳು ರೀ.
ಒಂದು ಪಲ್ಯಕ್ಕಾಗಲ್ಲ ಅವು.
ಇದು 188 ಗ್ರಾಮ ಹೆಸರು ಕಾಳು.
ಸಕ್ಕರೆ.
ಆಮೇಲೆ ಇದು ಸಕ್ರೆ ಕೊಟ್ಟಾರ. ಆ್ಯಕ್ಚುಲಿ ಸಕ್ರೆಕಿನ್ನ ಬೆಲ್ಲ ನೆಸೆಸಿಟಿ ಇರುತ್ತೆ ಪ್ರೆಗ್ನೆಂಟ್ ವುಮೆನ್ಸಿಗೆ ಅಂದ್ರೆ.
ಬೆಲ್ಲ ಕೊಡ್ತಿದ್ದೆ.
ಶುಗರ್ ಕೊಟ್ಟಾರ 251 ಗ್ರಾಮ್, ಅಂದ್ರೆ ಪಾವ್ ಕೆಜಿ ರೀ ಅಲ್ಲ.
ಬೆಲ್ಲ. ಓಕೆ.
ಆಮೇಲೆ ಇದು ಅಕ್ಕಿ 1 ಕೆಜಿ ಅಂದ್ರೆ 2 ಸೇರ್ ಕೊಟ್ಟಾರ ಇವರು.
ಅಕ್ಕಿ.
ಸೊ ಸೇರ್ ಏನೈತಿ ಕೆಜಿ ಕೊಟ್ಟು ಕಡಿಮೆ ಇರುತ್ತೆ, ಹೆಚ್ಚು ಕಡಿಮೆ 2 ಕೆಜಿ ಹಿಡ್ಕೋಬಹುದು ಇದನ್ನ.
ಹ್ಞೂ 2 ಕೆಜಿ.
ಯಾಕಂದ್ರೆ ನಂದೊಂಚೂರು ವೇಟ್ ಇದು ಹೊರಗೆ ಬರತೈತಲ್ಲ, that's why 2 KG ಅಕ್ಕಿ.
2 KG.
ಆಮೇಲೆ ಇದ್ರಾಗ 2.5 ಕೆಜಿ ರವಾ, 2.5 ಕೆಜಿ ಹಿಡಿಬೋದ್ರಿ ಆರಾಮ್.
ಹ್ಞೂ
ಯಾಕಂದ್ರೆ ಇದು ಒಂಚೂರು ಹೊರಗೆ ಬರತೈತಲ್ಲ, ಹೆಚ್ಚು ಕಡಿಮೆ 2.5 ಕೆಜಿ ರವಾ.
ಹ್ಞೂ
ಆಮೇಲೆ ಇದು ಎಲ್ಲ ಏನು ಒಂದ್ ಪ್ಯಾಕ್ ಅಂದ್ರೆ ಇದು 1 ಕೆಜಿನ ಇರುತ್ತೆ I think.
1 KG ಇರ್ಬೇಕು ನಾವು.
ಆ್ಯಕ್ಚುಲಿ ಎಕ್ಸ್ಪೈರ್ ಆಗೈತಿ. ಇದು ಡೇಟ್ ಎಷ್ಟು ಇದು? ತಡ್ರಿ, ಇದು ಒಂಚೂರು ಕೇಳಿ ಹೇಳ್ತೀನಿ. 7/9/2024. ಇವತ್ತು ಆಗಲ್ಗೆ ಡೇಟ್ ಎಷ್ಟೈತಿ? 18 ಐತಿ, ಸೆಪ್ಟೆಂಬರ್ 18. ಇದು ಸೆಪ್ಟೆಂಬರ್ 7ಕ್ಕೆ ಮುಗೀತು. ಸೊ ಮುಗ್ದ 11 ದಿನ ಆಯ್ತು. ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಚೆಕ್ ಮಾಡಲಿಲ್ಲ ಅದನ್ನು. ಇದು 11/11/24. ಇದಿನ್ನೂ ಬದುಕೈತ್ರಿ. ಇದು ಆಗಲ್ಗೆ ಎಕ್ಸ್ಪೈರ್ ಆಗಿ ಹೋಗೈತಿ.
ಎಕ್ಸ್ಪೈರ್
ಎಕ್ಸ್ಪೈರ್ ಆಗೈತಿ, ನೋಡಿಲ್ಲ ಅನ್ಕೋತೇನಿ. ಇದು ಈ ತರ ಎಲ್ಲ ಕೊಡಬಾರ್ದು, ಯಾಕಂದ್ರೆ ನಾವು ನೋಡಲಾರ ಒಂದೊಂದ್ಸರ ಕಣ್ ಮುಚ್ಚಿ ಟೀಚರ್ಸ್ಗಳನ್ನ ನಂಬಿ ಇದು ಮಾಡ್ತಿರ್ತೇವಿ, ಆ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡ್ತಿರ್ತೇವಿ. ಆ ಥರ ಮಾಡಬಾರ್ದು, ಯಾಕಂದ್ರೆ ಒಬ್ಬರೇ ಇರಲ್ಲ, ನಾವೀಗ ಇಬ್ರು ಇರ್ತೇವಿ. ನಮಗಂತ ಕೊಟ್ಟಿರ್ತಾರೆ ಅಂದಮೇಲೆ ಅಫ್ಕೋರ್ಸ್ ನಾವು ಯೂಸ್ ಮಾಡ್ತೇವೆ. ನಾವು ಇವಾಗ ಲಾಸ್ಟ್ ಮಂತ್ ಕೊಟ್ಟಿರೋ ಇವೆರಡು ಮಸಾಲಾನ ನಮ್ಮ ಮನ್ಯಾಗ ಡೈಲಿ ಯೂಸ್ ಮಾಡಾಕತ್ತೀವಿ ನಾವು ಸಾಂಬಾರ್ಗೆ. ಸೊ ನಾನು ಲಾಸ್ಟ್ ಮಂತಿಂದ ನೋಡಲಿಲ್ಲ, ಇವತ್ತು ಹೋಗಿ ಚೆಕ್ ಮಾಡ್ಬೇಕು ಅದನ್ನು. ಇದು ಎಷ್ಟೈತಪ್ಪ ಇದು? ಇದು ಅರ್ಧ ಅರ್ಧ ಕೆಜಿದು ಎರಡು ಪ್ಯಾಕೆಟ್. ಇದು ಉಪ್ಪಿಟ್ಟು ಮಸಾಲ ಅರ್ಧ, ಸಾಂಬಾರು ಮಸಾಲ ಅರ್ಧ ಕೆಜಿ. ಇಷ್ಟಂತೂ ಐತಿ. ಅದು ಮಸಾಲ ಪೌಡರ್ ಅಂತೂ ಎಕ್ಸ್ಪೈರಿ ಆಗಿತ್ತು. ಸೊ ಕೊಟ್ಟು ಕಳ್ಸೇನಿ ನಾನು ಅವ್ರಿಗೆ. ಟೀಚರಿಗೆ ಕೇಳಿದ್ರೆ ಏನು ನಂಗೆ ಎಕ್ಸ್ಪ್ಲನೇಷನ್ ಹೇಳಂಗಿಲ್ಲಪ್ಪ ಅವ್ರು. ಏ ಇಲ್ರಿ, ಅವನ್ನೆಲ್ಲ ಹೇಳಕ್ಕೆ ಬರಂಗಿಲ್ಲ ಅಂದ್ಬಿಡ್ತಾರ. ಸೊ ಅದಕ್ಕೆ ಟೀಚರ್ ಹಿಂಗಾಗೈತ್ರಿ, ನೀವು ಗದ್ದಲದೊಳಗೆ ಮಿಸ್ ಆಗಿ ಎಕ್ಸ್ಪೈರ್ ಆಗಿದ್ದು ಕೊಟ್ಟಿರಿ, ಒಟ್ಟು ನೋಡ್ಕೊಡ್ರಿ ಅಂತ ನಾನು ಹೇಳ್ದೆ. ಹೇಳೋಣ ಅಂದ್ರೆ ಅವರು, ಏ ಇಲ್ರಿ, ಅದು ಮ್ಯಾನುಫ್ಯಾಕ್ಚರ್ ಇರ್ತೈತೆ ನೋಡ್ರಿ ಅಂತಾರ. ಸೊ ಮ್ಯಾನುಫ್ಯಾಕ್ಚರಿಗೂ ಎಕ್ಸ್ಪೈರಿಗೂ ಡೇಟ್ ಅಷ್ಟು ಕನ್ಫ್ಯೂಸ್ ಆಗಿ, ಇಲ್ರಿ ಟೀಚರ, ಕನ್ಫ್ಯೂಸ್ ಏನಾಗಿಲ್ಲ, ನಾನು ಕರೆಕ್ಟಾಗಿ ಹೇಳೇನಿ, ಹಿಂಗೈತ್ರಿ ಅಂತ ಹೇಳಂದೆ. ಸೊ ಎಕ್ಸ್ಚೇಂಜ್ ಮಾಡಿಕೊಡ್ತೇವಿ, ಕಳಿಸ್ರಿ ಅಂತ ಹೇಳಂದ್ರೆ. ಅದಕ್ಕೆ ಹೇಳಿದೆ, ನನಗಂತಲ್ರಿ, ಯಾರಿಗೆ ಆದರೂ ಕೊಡು ಮುಂದೆ ಒಂಚೂರು ನೋಡ್ಕೊಡ್ರಿ, ಯಾಕಂದ್ರೆ ಕೆಲವೊಬ್ರು ಕಣ್ಣು ಮುಚ್ಚಿ ಯೂಸ್ ಮಾಡ್ತಿರ್ತಾರೆ ಆ ಐಟಮ್ಸ್ ಎಲ್ಲಾನು. ಆ ಟೈಮ್ ಒಳಗೆ ಪಾಪುಗ ಮತ್ತು ಆಮೇಲೆ ತಾಯಿಗೆ ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದ ಒಂಚೂರು ಕೇರ್ಫುಲ್ ಆಗಿರ್ರಿ ಅಂತ ಹೇಳೇನಿ. ಇದ್ರದ್ದು ಲಿಸ್ಟ್ ಅತಿ ಎಲ್ಲ ಇಸ್ಕೊಂಡು ಬಾ ಅಂತ ಹೇಳಿ ಕಳ್ಸೇನಿ. ನೋಡ್ಬೇಕು, ಅವ್ರು ಯಾವ ಇನ್ಫಾರ್ಮೇಷನ್ ಕೊಡೋಕ್ಕೂ ತಯಾರಿಲ್ಲ ನಮ್ಗೆ, ಯಾಕೆ ಅನ್ಕೋತಿಲ್ಲ. ಸೊ ನೆಕ್ಸ್ಟ್ ನೋಡೋಣ ಅಂತಾರ್ರಿ. ಈ ಮಾತೃವಂದನಾ ಯೋಜನೆ ಅಂದ್ರೆ ಪ್ರೆಗ್ನೆಂಟ್ ವುಮೆನ್ಸ್ಗೆ ಏನಿರುತ್ತಲ್ಲ, ಗೌರ್ಮೆಂಟಿಂದ ಬರುವಂಥ ಫೆಸಿಲಿಟಿ, ಎಸ್ಪೆಷಲಿ ಅಂಗನವಾಡಿಯಿಂದ ಬರುವಂಥ ರೇಷನಿಂದ ಏನೈತಲ್ಲ, ಅದನ್ನ ಯಾಕೋ ನಂಗೆ ಅಷ್ಟು ಈಸಿಯಾಗಿ ಬಿಡಾಕ ಮನಸ್ಸಾಗಲಿಲ್ಲ. ಸೊ ಟೀಚರ್ನ ಕೇಳಿದ್ರಂತೂ ಅವ್ರು ಇನ್ಫಾರ್ಮೇಷನ್ ಹೇಳಾಕ ಯಾಕೋ ಒಂಥರ, ಇಲ್ರಿ ಮ್ಯಾಲ ಅವ್ರನ್ನ ಕೇಳ್ಬೇಕು ಅಂತ ಹೇಳಂದು ಯಾಕೋ ಹಿಂಜರಿದ್ರು ಅವರು. ಅದಕ್ಕೆ ನಾನು ಸರಿ ಆಯ್ತು ರೀ ಅಂತ ಹೇಳಂದು ಅವರ ಸೂಪರ್ವೈಸರ್ ಹಿಂಗೋ ಕಲೆಕ್ಟ್ ಮಾಡಿದೆ. ಅವ್ರ ನಂಬರ್ನ ಕಲೆಕ್ಟ್ ಮಾಡಿಕೊಂಡು ಅವರ ಸೂಪರ್ವೈಸರಿಗೆ ಕಾಲ್ ಮಾಡಿದೆ. ಅವರು ಅಲ್ಲಿ ಬೇರೆನ ಹೇಳಿದ್ರು, ಇಲ್ರಿ ಅವರು ನಿಮ್ಗೆ ಇನ್ಫಾರ್ಮೇಷನ್ ಎಲ್ಲ ಕೊಡಬೇಕಿತ್ತು, ಇದು ಯಾಕೆ ಕೊಟ್ಟಿಲ್ಲ ಗೊತ್ತಿಲ್ಲ ನಂಗೆ ಅಂತ ಹೇಳಿ ಹೇಳಿದ್ರು. ನಮ್ಮ ಏರಿಯಾದ ಅಂಗನವಾಡಿ ಸೂಪರ್ವೈಸರ್ ಏನಿದ್ರಲ್ಲ, ಅವ್ರ ನಂಬರ್ನ ಕಲೆಕ್ಟ್ ಮಾಡಿ ಅವ್ರಿಗೆ ಕಾಲ್ ಮಾಡಿದೆ.
ಅವರು ಹೇಳಿದ್ರು, ಇಲ್ಲಮ್ಮ ಹಿಂಗೆ ಅದು ಏನಿತ್ತು ಫಸ್ಟ್ ಹೋಗಿ ಅಲ್ಲೇ ಹೋಗಿ ಊಟ ಮಾಡಿ ಬರಬೇಕಿತ್ತು, ಬಟ್ ಅಲ್ಲಿ ಯಾರೂ ಬರಲೇ ಇಲ್ಲ ಅನ್ನೋ ರೀಸನಿಗೆ ನಾವು ಮೇಲಿನ ಅಧಿಕಾರಿಗಳ ಜೊತೆ ಮಾತಾಡಿಕೊಂಡು ಮನೆಗಿನ ರೇಷನ್ ತಲುಪಿಸುವಂಥ ವ್ಯವಸ್ಥೆ ಮಾಡಾಕತ್ತೇವಿ ಅಂತಂದ್ರು. ಸೊ ಅದೇನಿರುತ್ತಂತ ಗ್ರಾಮ್ ಲೆಕ್ಕದೊಳಗೆ ಬರುತ್ತಂತ. ಹಾಗಾಗಿ ಒಂದು ದಿನಕ್ಕೆ ಇಂತಿಷ್ಟು ಗ್ರಾಮ್ ಅಂತೇಳಿ ಇರುತ್ತಂತ. ಅದ್ರ ಬೇಸ್ ಮೇಲೆ ಸ್ಕೂಲ್ ಎಷ್ಟು ದಿನ ನಡಿತೈತಲ್ಲ ಅಷ್ಟು ದಿನದ್ದು, ಅಂದ್ರೆ ಸರ್ಕಾರಿ ರಜೆಗಳನ್ನು ಹೊರತುಪಡಿಸಿ ಉಳಿದಿದ್ದ ದಿನದ ಏನಿರುತ್ತಲ್ಲ ಅದನ್ನೆಲ್ಲ ಲೆಕ್ಕ ಮಾಡಿ ಕೌಂಟ್ ಮಾಡಿ ಅದ್ರ ಬೇಸ್ ಮೇಲೆ ರೇಷನ್ ಕೊಟ್ಟಿರ್ತಾರಂತವ್ರು. ಸೊ ಅದೆಲ್ಲ ಗ್ರಾಮ್ ಲೆಕ್ಕದೊಳಗೆ ಬರ್ತೈತಿ ಅಂತೇಳಿ ಹೇಳಿದ್ರು. ನೆಕ್ಸ್ಟ್ ಅವರು ಟೀಚರ್ ಯಾಕೆ ನಿಮಗೆ ಅದ್ರ ಇನ್ಫಾರ್ಮೇಷನ್ ಕೊಟ್ಟಿಲ್ಲೋ ನಂಗೆ ಗೊತ್ತಿಲ್ಲ, ಅವ್ರು ಕೊಡಬೇಕಿತ್ತು, ನಾವೇನು ಹಂಗೇನು ರಿಸ್ಟ್ರಿಕ್ಟ್ ಮಾಡಿರಂಗಿಲ್ಲ ಅಂತೇಳಿ ಹೇಳಿದ್ರು. ಸೂಪರ್ವೈಸರ್ ಜೊತೆ ಮಾತಾಡಿದ್ಮೇಲೆ ಸ್ವಲ್ಪ ಇನ್ಫಾರ್ಮೇಷನ್ ಅಂತೂ ಸಿಕ್ತು ನನಗೆ, ಆದ್ರೆ ಪೂರ್ತಿ ಕ್ಲಾರಿಟಿ ಅಂತೂ ಆಗಲಿಲ್ಲ. ಅವ್ರೇನು ಹೇಳಿದ್ರು, ಒಂದು ಪ್ರೆಗ್ನೆಂಟ್ ವುಮೆನಿಗೆ ಒಂದು ದಿನಕ್ಕೆ 80 ಪೈಸಾ ಗೌರ್ಮೆಂಟಿದ್ದ ತರಕಾರಿಗೆ ಅಂತ ಹೇಳಿ ಬರುತ್ತಂತ ಅಂಗನವಾಡಿಗೆ. ಸೊ ಒಂದು ದಿನಕ್ಕೆ 80 ಪೈಸಾ ಅಂತಂದ್ರೆ ತಿಂಗಳಿಗೆ 25 ದಿನ ಕೌಂಟ್ ಹಿಡಿದ್ರು ನಾನು 25 ರೂಪಾಯಿ ಅಂಥೇಳಿ, 20 ರೂಪಾಯಿ ಅಂಥೇಳಿ ಲೆಕ್ಕ ಆಗುತ್ತೆ. ಸೊ ಆ 20 ರೂಪಾಯಿ ವ್ಯಯ ಆಗುತ್ತಲ್ಲ, ಅದನ್ನು ಏನು ಅವ್ರು ಕೇಳಿದ್ರೆ ಇಲ್ಲ ರೀಫಂಡ್ ಮಾಡ್ತೇವೆ ಅಂತ ಒಮ್ಮೆ ಅಂದರು, ಒಮ್ಮೆ ಇಲ್ರಿ ಅದನ್ನು ನಾವು ಅಂಗನವಾಡಿಗೆ ಹಾಕಂಗೆ ಇಲ್ಲ ದುಡ್ಡು, ಆ ದುಡ್ಡು ಅದನ್ನು ಅಂಗನವಾಡಿಗೆ ಕಳ್ಸಂಗೆ ಇಲ್ಲ ಅಂತಲೂ ಒಮ್ಮೆ ಹೇಳಿದ್ರು. ಸೊ ಅದೊಂದಂತೂ ನಂಗೆ ಕ್ಲಾರಿಟಿ ಸಿಗಲಿಲ್ಲ. ಆಮೇಲೆ ಏನೈತಿ, ಅವರು ಅಂಗನವಾಡಿ ಟೀಚರ್ಗೆ ಕಾಲ್ ಮಾಡಿ ಇಲ್ರಿ ನೀವು ಇನ್ಫಾರ್ಮೇಷನ್ ಕೊಡಬೇಕಿತ್ತು ಅವ್ರಿಗೆ ಅಂತೇಳಿ ಏನೋ ಹೇಳಿದ್ರು ಕಾಣಿಸ್ತೈತಿ. ಆಮೇಲೆ ಅವ್ರು ಟೀಚರ್ ಕಾಲ್ ಮಾಡಿ ನನ್ನ ಜೊತೆ ಮಾತಾಡಿದ್ರು. ಆಮೇಲೆ ಅಂಗನವಾಡಿ ಟೀಚರ್ನು ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ಏನೇನೋ ಹೇಳಿದ್ರು. ಅವ್ರಿಗೆ ಗ್ರಾಮ್ಸ್ ಎಲ್ಲ ಬರೆದು ಕಳ್ಸಿದ್ರು ಅವ್ರು ನನಗೆ. ಆದ್ರೆ ಅದು ಇದುವರೆಗೂ ನನಗೆ ಅರ್ಥ ಆಗಿಲ್ಲ, ಅವ್ರು ಏನೇನು ಎಷ್ಟೆಷ್ಟು ಏನೇನು ಹೆಂಗೆ ಹೆಂಗಂತೆ ಬರೆದು ಕಳ್ಸಿದ್ರಲ್ಲ, ಅದು ಇದುವರೆಗೂ ಅರ್ಥ ಆಗಲಿಲ್ಲ ನನಗೆ ಏನು ಎತ್ತ ಅಂತ ಹೇಳಿ. ಅಲ್ದನ ಲಾಸ್ಟ್ ಮಂತ್ ನನಗೀಗ ಇದು ನಾನು 3 ಸಲ ಆಯ್ತು ಈಗ ನಾನು ರೇಷನ್ ಇಸ್ಕೋಕತ್ತು. ಅಂದ್ರೆ 3 ಮಂತ್, ಹೋದ ಮಂತ್ ರೇಷನ್ ಕೊಟ್ಟಾರ, ಅದ್ರ ಹಿಂದಿನ ಮಂತ್ ಎಗ್ ಅಷ್ಟ ಕೊಟ್ಟಿದ್ರು, ಯಾಕಂದ್ರೆ ಅಲ್ಲೇ ಹೋಗಿ ಊಟ ಮಾಡ್ಬೇಕಿತ್ತು ಅನ್ನೋ ರೀಸನಿಗೆ. ಸೊ ಲಾಸ್ಟ್ ಮಂತಿಂದ ಈ ಮಂತಿಂದ ಇವೆಲ್ಲ ನೋಡಿದ್ರೆ ನಂಗೆ ಆಯಿಲ್ ಕೊಟ್ಟಿರಲಿಲ್ಲ ಲಾಸ್ಟ್ ಮಂತ್, ಆಮೇಲೆ ಸಾಲ್ಟ್ ಉಪ್ಪನ್ನು ಕೊಟ್ಟಿರಲಿಲ್ಲ. ಅದು ಏನೇ ಶಾರ್ಟೇಜ್ ಬಂದಿತ್ತು ರೀ, ಅದಕ್ಕೆ ಕೊಡೋಕೆ ಆಗಿರಲಿಲ್ಲ. ಈ ಸಲ ಬಂದೈತಿ, ಈ ಸಲ ಕೊಡ್ತೇವಿ ಅಂತ ಹೇಳಿ ಅಂತಂದ್ರು. ಸೊ ಅದೇನು ನಂಗೆ ಶುಕ್ರವಾರ ದಿನ ಬರ್ರಿ, ಇಲ್ಲೇ ಬರ್ರಿ, ನಾವೆಲ್ಲ ಇನ್ಫಾರ್ಮೇಷನ್ ಕೊಡ್ತೇವಿ, ಆಮೇಲೆ ನಿಮ್ದು ಏನೇನು ಗ್ಯಾಪ್ ಇತ್ತಲ್ಲ ಅದನ್ನೆಲ್ಲ ಪೂರ್ತಿ ಕೊಡ್ತೇವಿ ಅಂತ ಹೇಳಿ ಹೇಳ್ಯಾರ. ಸೊ ಶುಕ್ರವಾರ ದಿನ ಹೋಗಿ ಅವ್ರಿಗೆ ಮೀಟ್ ಮಾಡಿಕೊಂಡು ಅದೇನಂತ ಕೇಳಬೇಕು. ನಾನು ಸೂಪರ್ವೈಸರ್ ಜೊತೆ ಮಾತಾಡಿದಾದ್ಮೇಲೆ ಅವರೆಲ್ಲ ಇನ್ಫಾರ್ಮೇಷನು ಕೊಟ್ರು ನಂಗೆ. ಬಟ್ ಲಾಸ್ಟಿಗೆ ಏನು ಹೇಳಿದ್ರು, ನೀವು ಪದೇ ಪದೇ ಕಾಲ್ ಮಾಡಿದಾಗ ನಂಗೆ ಇನ್ಫಾರ್ಮೇಷನ್ ಹೇಳ್ಕೊಂಡು ಕುಂಡ್ರಕ್ಕೆ ಆಗಂಗಿಲ್ಲ, ನಾನು ಅಲ್ಲೇ ಅಂಗನವಾಡಿಗೆ ಬಂದಾಗನ ಮಾತಾಡ್ತೀನಿ ಅಂತ ಹೇಳಿ ಅಂದ್ರು.
ನಂಗೆ ಯಾಕೋ ಅವ್ರದ್ದು ಆ ರೆಸ್ಪಾನ್ಸ್ ಯಾಕೋ ನಂಗೆ ಇಷ್ಟ ಆಗಲಿಲ್ಲ. ಯಾಕಂದ್ರೆ ಸಾರ್ವಜನಿಕರಿಗೆ ಮಾಹಿತಿ ಒದಗಿಸುವುದು ಅವರ ಒಂದು ಕರ್ತವ್ಯ ಆಗಿರುತ್ತೆ. ಸೊ ನಂಗೆ ಆ ಮೂಮೆಂಟಿಗೆ ಅವ್ರೇನೋ ಆ ಕರ್ತವ್ಯದಿಂದ ಜಾರ್ಕೊಳಕತ್ತಾರೇನೋ ಅಂತೇಳಿ ಫೀಲ್ ಆತು. ನಾವೇನೋ ಒಂದು ಮಾಹಿತಿ ಕೇಳಾಕತ್ತೇವಿ ಅಂತ ಹೇಳಿ ಅಂದ್ರೆ ಉನ್ನತ ಅಧಿಕಾರದೊಳಗೆ ಇದ್ದವರು ಸಹ ಅದನ್ನು ಹೇಳಬೇಕಾಗತ್ತೆ. ಆದ್ರೆ ಇವರು ಜರ್ಕೊಳುವಂಥ ಒಂದು ಕೆಲಸ ಮಾಡಿದ್ರು. ಸೊ ಯಾರಾದರೂ ಇನ್ಫಾರ್ಮೇಷನ್ ಕೊಡ್ಬೇಕು ಸಾರ್ವಜನಿಕರಿಗೆ. ಅದ ನೋಡೋಣಂತ, ಅವ್ರು ಮುಂದಿನ ದಿನಗಳೊಳಗೆ ಏನಾದರೂ ಬಂದ್ರಂದ್ರೆ ನಾನು ಭೇಟಿಯಾಗಿ ಅವ್ರ ಜೊತೆ ಮಾತಾಡ್ತೀನಿ. ಎಷ್ಟಾಗುತ್ತೆ ಅಷ್ಟು ಮಾಹಿತಿಯನ್ನು ಪಡ್ಕೊಳಕ ಪ್ರಯತ್ನ ಮಾಡ್ತೀನಿ. ನೋಡ್ರಿ, ನೀವಿರೋ ಕಡೆ, ನೀವಿರುವಂಥ ಪ್ರದೇಶದೊಳಗೆ ನಿಮ್ಮ ಕಡೆ ಎಲ್ಲ ಹೆಂಗೈತಿ ಸಿಸ್ಟಮ್, ಅಲ್ಲೇ ಹೋಗಿ ಊಟ ಮಾಡಬೇಕು ಅನ್ನೋಂಗಿದ್ರೆ ನೀವು ಅಂಗನವಾಡಿಗೆ ಹೋಗಿ ಊಟ ಮಾಡಿರಿ, ಹೇಗತಿ ಕೊಡ್ತಾರೆ ಅದೆಲ್ಲ ತಗೋರಿ. ಆಮೇಲೆ ಮಾಹಿತಿಯನ್ನು ತಿಳಿದುಕೊಳ್ಬೇಕಾಗಿರೋದು ಪ್ರತಿಯೊಬ್ಬ ಸಾರ್ವಜನಿಕನ ಒಂದು ಹಕ್ಕಿರುತ್ತೆ. ಸೊ ನೀವು ಅದನ್ನು ಕೇಳ್ರಿ, ಅವ್ರು ಇನ್ಫಾರ್ಮೇಷನ್ ಕೊಡ್ತಾರ. ಇನ್ ಕೇಸ್ ಕೊಡಲಿಲ್ಲ ಅಂತಂದ್ರೆ ಮತ್ತೆ ಮೇಲಿನ ಅಧಿಕಾರಿಗಳ ಹತ್ರ ತಿಳ್ಕೊಳಕ ಪ್ರಯತ್ನ ಪಡ್ರಿ. ಸೊ ನಾನಂತೂ ಈಗ ನಾನು ಇನ್ಫಾರ್ಮೇಷನ್ ತೊಗೊಳಕಂತೂ ಪ್ರಯತ್ನ ಪಡಾತೇನೆ. ನಂಗೆ ಪೂರ್ತಿ ತಿಳಿದೈತಿ ಇಲ್ಲ ಅಂತಲ್ಲ, ಪೂರ್ತಿ ತಿಳಿದಿಲ್ಲ. ಸೊ ನಾನು ಪೂರ್ತಿ ತಿಳ್ಕೊಳಕ್ಕೆ ಇನ್ನೂ ಪ್ರಯತ್ನ ಪಡಾಕತ್ತೇನಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಹಂಗನ ನನಗೆ ನಿಮ್ಮ ಕಡೆ ಎಲ್ಲ ಹೆಂಗೈತಿ ಗೌರ್ಮೆಂಟ್ ಫೆಸಿಲಿಟಿ, ಅದ್ರ ಬಗ್ಗೆನ ನನಗೆ ಒಂಚೂರು ಕಾಮೆಂಟ್ ಮೂಲಕ ತಿಳಿಸ್ಕೊಡ್ರಿ. ಅಂದ್ರೆ ನಾನು ತಿಳ್ಕೊತೇನಿ. ಕಾಮೆಂಟ್ ಮಾಡೋದ್ರ ಮೂಲಕ ನನಗೂ ಇನ್ಫಾರ್ಮೇಷನ್ ಒದಗಿಸ್ರಿ ದಯವಿಟ್ಟು. ಅಲ್ಲಿವರೆಗೂ ಟೇಕ್ ಕೇರ್.